ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ Good News channel. ಇದು ಇವತ್ತು ನಿಮಗೆ ಈ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಿದೆ ದಿನನಿತ್ಯ. ಒಂದು ಫೋನ್ ಕಾಲ್ ಆಗ್ಬೋದು, ಒಂದು ಎಸ್ ಎಮ್ ಎಸ್ ಆಗ್ಬೋದು, ಅಥವಾ ಒಂದು ಲಿಂಕ್ ಆಗ್ಬೋದು. ಇದರಿಂದ ನಿಮ್ಮ ಬ್ಯಾಂಕಲ್ಲಿ ಅಕೌಂಟಲ್ಲಿ ಎಷ್ಟು ಬ್ಯಾಲೆನ್ಸ್ ಇರುತ್ತೋ ಅದೆಲ್ಲ ಒಂದು ಸೆಕೆಂಡ್ ಒಳಗೆ ಜೀರೋ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಬಗ್ಗೆನೇ ಇವತ್ತು ನಿಮಗೆ ಇನ್ಫಾರ್ಮೇಶನ್ ಕೊಡಬೇಕು ಅಂತಾನೆ ನಮ್ಮ ಬೆಳಗೊಳ ಸಬ್ ಇನ್ಸ್ಪೆಕ್ಟರ್ ಆದಂಥ ನವೀನ್ ಸುಕುಮಾರ್ ಸರ್ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಒಂದು Cyber crime ಅನ್ನೋದು ದಿನನಿತ್ಯ ಜಾಸ್ತಿ ಆಗ್ತಿದೆ ಸರ್. ಈಗ ಅದಕ್ಕೆ ಯಾವ ರೀತಿ ಒಂದು ಪ್ರಿಪ್ರೇಷನ್ ತಗೋಬೇಕು ಇವತ್ತಿನ ಯುವಕರುಗಳಾಗ್ಬೋದು, ಯಾವ ರೀತಿ ಮಾಡಬೇಕು ಸರ್ ಅದು?
ಈಗ ಹೆಂಗಾಗಿದೆ ಅಂದರೆ Cyber crime ನಮಗೆ ಈಗ ಒಂದು ಲಾಸ್ಟು ಒಂದು ಯಾವಾಗ ನಮ್ಗೆ ಇಂಟರ್ನೆಟ್ ಎಸ್ಪೆಷಲಿ ಒಂದು ಟೂ ತೌಸಂಡ್ ಫಿಫ್ಟೀನಿಂದ ಈ ಈ ಕಡೆಗೆ Cyber crime ತುಂಬ ಜಾಸ್ತಿ ಆಗ್ತಾ ಬಂತು. ಅದರಲ್ಲೂ ಟ್ವೆಂಟಿಯಿಂದ ಈ ಕಡೆಗೆ ನಮಗೆ ಈ ಥರ Cyber crime ಸೊ ತುಂಬ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದರಲ್ಲಿ ನಾವು ಮೇಜರ್ ಆಗಿ ಹೇಳಬೇಕು ಅಂತಂದ್ರೆ ಒಂದು ನಮಗೆ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಅಂತ ಬರುತ್ತೆ, ಎಕ್ಸ್ಟಾರ್ಷನ್ ರಿಲೇಟೆಡ್ ಬರುತ್ತೆ, ಈಗ links A P K files through links ಬರುತ್ತೆ, ಆಮೇಲೆ ಜಾಬ್ ರಿಲೇಟೆಡ್ ಫ್ರಾಡ್ಸ್ ಬರುತ್ತೆ, ಮ್ಯಾಟ್ರಿಮೋನಿಯಲ್ ಫ್ರಾಡ್ಸ್ ಬರುತ್ತೆ. ಹಂಗಾಗಿ ಪ್ರೆಸೆ ಪ್ರಸ್ತುತವಾಗಿ ಎಲ್ಲಾ ತರದ ಏನು ಅವಕಾಶಗಳು ಏನಿರುತ್ತೋ ಪ್ರತಿ ಒಂದು ತರದ ಆಸ್ಪೆಕ್ಟ್ ಅಲ್ಲೂ ನಮಗೆ ಮೋಸ ಮಾಡೋದಕ್ಕೆ ಅವರು ಯೋಚನೆ ಮಾಡ್ತಾನೆ ಇರ್ತಾರೆ.
ಓಕೆ ಸರ್.
ಹಂಗಾಗಿ ನಾವು ಎಲ್ಲಾ ಆಸ್ಪೆಕ್ಟ್ ಅಲ್ಲೂ ಅಟ್ಲೀಸ್ಟ್ ಬೇಸಿಕ್ ನಾವು ಮೇನ್ ಥಿಂಗ್ ನಾವು ಇಂಟರ್ನೆಟ್ ಯೂಸ್ ಮಾಡ್ತಿರೋದು ಮೊಬೈಲ್ಸ್ ಅಲ್ಲೇ.
ಹಾಂ
ಆದ್ರಿಂದ ಮೊಬೈಲ್ಸ್ ಅಲ್ಲಿ ಏನಿದೆ ಬರ್ತಕ್ಕಂಥ ಪ್ರತಿಯೊಂದು ನಾವು ಒಂದು ಟೂ ಮಿನಿಟ್ಸ್ ಟೈಮ್ ಕೊಟ್ಟು ನಾವು ಯಾವ್ದಾರ ಕ್ಲಿಕ್ ಮಾಡ್ಬೇಕಾದ್ರೆ ಅಥವಾ ಏನಾದ್ರು ಕಳಿಸಿದ್ರೆ ಮೆಸೇಜು ಲಿಂಕ್ ಏನ್ ಬಂದ್ರು ಒಂದು ಸೆಕೆಂಡ್ ನಾವು ಯೋಚನೆ ಮಾಡೋ ಅವಕಾಶ ಕೊಟ್ರೆ ಮ್ಯಾಕ್ಸಿಮಮ್ ಅವೇರ್ನೆಸ್ನ ನಾವು ಮೂಡಿಸ್ಬೋದು.
ಕಂಟ್ರೋಲ್.
ಆಮೇಲೆ ನಮ್ಮ ಸೇಫ್ಟಿನ ನಾವೇ ಮಾಡ್ಕೋಬಹುದು.
ಹಾಂ ಹಾಂ
ಯಾಕೆಂದ್ರೆ ಇಂಥ ಫ್ರಾಡ್ಸ್ ಅಲ್ಲಿ ಮ್ಯಾಕ್ಸಿಮಮ್ ಅಮೌಂಟ್ ಏನು ಹೋಗುತ್ತೋ ಅದು ಬರೋ ಚಾನ್ಸಸ್ಸು ತುಂಬಾ ಕಡಿಮೆ ಇರುತ್ತೆ.
ಓಕೆ.
ಅರ್ಥ ಆಗ್ತಾ ಇದೆ. ಹಂಗಾಗಿ ಏನು ಅಂತಂದ್ರೆ ಇಮಿಡಿಯೇಟ್ ಅವ್ರ ಕೆಲವರು ಈಗ ನಮ್ಮ Cyber crime ರಿಲೇಟೆಡ್ ನಾವು ಈಗ ಏನು ಅಂದ್ರೆ ಮೇಯ್ನ್ ನಮಗೆ ಸೈಬರ್ ನ್ಯಾಷನಲ್ ಸೈಬರ್ ಪೋರ್ಟಲ್ ಇಂದ ಒನ್ ನೈನ್ ತ್ರೀ ಜೀರೋ ಅಂತ ಎಮರ್ಜೆನ್ಸಿ ನಂಬರ್ ಅಂತ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ನಮಗೆ ಇತ್ತೀಚೆಗೆ ಬರ್ತಕ್ಕಂಥ ಕಂಪ್ಲೇಂಟ್ಸ್ ಅಲ್ಲಿ ಏನಾಗ್ತಾ ಇದೆ, ಅವ್ರದ್ದು ಯಾವುದೇ ರೀತಿ ಫ್ರಾಡ್ಸ್ ಇರ್ಬೋದು, ಅವರು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆದ್ಮೇಲೆ ಕಾಲ್ ಮಾಡ್ತಾರೆ. ಅಷ್ಟೊತ್ತು ಟೈಮ್ಸ್ಗೆ ಅವ್ರ ಅಕೌಂಟಿಂದ ಕಂಪ್ಲೀಟ್ ಅಮೌಂಟು ಡ್ರಾ ಆಗಿರುತ್ತೆ.
Okay sir.
ಹಾಗೆ ಇರೋದ್ರಿಂದ ಏನಾಗುತ್ತೆ, ಅವ್ರಿಗೆ ಯಾವುದೇ ರೀತಿ ನಮಗೆ ವಾಪಸ್ ಅಮೌಂಟ್ ಕೊಡ್ಸೋದು ತುಂಬಾ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ನಾವು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಬೇಗ ಕೊಡಿಸ್ಬೇಕು ಅಂತಂದ್ರೆ ಮೇಯ್ನ್ ನಮ್ಮ ಪಬ್ಲಿಕ್ ಇದ್ರ ಬಗ್ಗೆ ಅವೇರ್ನೆಸ್ ಇರಬೇಕು. ಏನ್ ಫ್ರಾಡ್ ಆಗಿದೆ ಅಂತ ಗೊತ್ತಾಗಿ ಒಂದು ವಿತಿನ್ ಒನ್ ಅವರ್ ಅಲ್ಲಿ ಕಾಲ್ ಮಾಡಿದ್ರೆ ಒನ್ ನೈನ್ ತ್ರೀ ಜೀರೋಗೆ ಮ್ಯಾಕ್ಸಿಮಮ್ ಅಮೌಂಟ್ ಏನಿರುತ್ತೋ ಯಾವ್ಯಾವ ಅಕೌಂಟಿಗೆ ಶೇರ್ ಆಗಿರುತ್ತೋ ಎಲ್ಲ ಅಮೌಂಟನ್ನು ಆ ಅಕೌಂಟಲ್ಲೇ ನಾವು ಲೀನ್ ಮಾಡ್ತಾರೆ. ಲೀನ್ ಮಾಡೋದ್ರಿಂದ ನೀವು ಅದನ್ನ ನಾವು ಅವ್ರು at least next further F I R ಮಾಡಿಬಿಟ್ಟು ಅವರಿಗೆ ಕೇಸ್ ಮಾಡಿ ಥ್ರೂ ಕೋರ್ಟು ಅವರಿಗೆ ನಾವು ಇದನ್ನ ಕೊಡಿಸ್ಬೋದು, ಅಮೌಂಟನ್ನ ಡ್ರಾ ಬ್ಯಾಕ್ ಮಾಡಿಕೊಡ್ಬೋದು, ರೀಫಂಡ್.
ಹ್ಮ್ ಸರಿ, ಕೊಡಿಸ್ಬೋದು ಅಂತ ಹೇಳ್ತೀರಾ, ರೀಫಂಡ್ ಮಾಡ್ಬೋದು ಅಂತ. ಸರ್, ಈಗ ಇತ್ತೀಚಿನಲ್ಲಿ ದಿನಗಳಲ್ಲಿ ನಡೀತಾ ಇರೋದೇನು ಅಂದ್ರೆ ರೈತರುಗಳನ್ನ ಮೇನ್ ಟಾರ್ಗೆಟ್ ಮಾಡ್ತಿದ್ದಾರೆ ಈ ಪಿ ಎಂ ಕಿಸಾನ್ ಅನ್ನೋ ಒಂದು ಆ್ಯಪ್ ಲಿಂಕ್ ಇಂದ ಅಂತ ಹೇಳ್ತಿದ್ದಾರೆ.
ಹೌದು ಹೌದು ಖಂಡಿತ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ಇತ್ತೀಚೆಗೆ ಏನಾಗಿದೆ, ಜನರಲಿ ಟೌನ್ ಏರಿಯಾದಲ್ಲಾದ್ರೆ ಅವ್ರಿಗೆ ಪಿ ಎಂ ಕಿಸಾನು ಈ ಥರದ್ರಲ್ಲಿ ಯಾರು ಇಂಟ್ರೆಸ್ಟ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ರೂರಲ್ ಜನ ನಂಬೋದು ಅಂದ್ರೆ ಏನು ಅಂದ್ರೆ ಅವರು ಒಂದು ಈಗ ನಾವೇನು ರಿಸರ್ಚ್ ಏನ್ ಮಾಡ್ತೀವೋ ಅದೇ ತರ ಅವರು ರಿಸರ್ಚ್ ಮಾಡ್ತಾರೆ.
ಹಾ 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 ಓಕೆ.
ಸರಿನಾ? ಒಂದು ಫ್ರಾಡ್ ಮಾಡಬೇಕು ಅಂತಂದ್ರೆ ಜನರನ್ನ ಯಾವ ವೇನಲ್ಲಿ ನಾವು ಈಸಿಯಾಗಿ ನಂಬಿಸ್ಬೋದು.
ಹ್ಮ್ ಹ್ಮ್
ಈಗ ಒಂದು ಸಪೋಸ್ ನಾವೀಗ ರೈತರಿಗೆ ಬಂದ್ಬಿಟ್ಟು ನಿಮಗೆ ಒಂದು ಸ್ಯಾಮ್ಸಂಗ್ ಟಿವಿ ತಗೊಳ್ಳಿ ಅಥವಾ ಇದನ್ನ ತಗೊಳ್ಳಿ, I T company link ಅದನ್ನ ಕಳ್ಸಿದ್ರೆ ಅವ್ರು ಯಾವುದು ಕ್ಲಿಕ್ ಮಾಡಲ್ಲ.
ಹಾ ಹ್ಮ್ ಹ್ಮ್
ಅವ್ರಿಗೆ ರಿಲೇಟೆಡ್ ಏನು ಪಿ ಎಂ ಕಿಸಾನು, ಕೃಷಿ ಸಿಂಚಾಯಿ ಯೋಜನೆ, P M P M Kisan plus P P M Kisan ಅಂದ್ರೆ ಏನು ಅಂದ್ರೆ ತಿಂಗಳಿಗೆ ಅವರಿಗೆ ರೈತರಿಗೆ ಯಾರ್ಯಾರು ಹಾಕಿದಾರೆ ಅವ್ರಿಗೆಲ್ಲ ಎರಡ್ ಸಾವಿರ ರೂಪಾಯಿ ಸಮಥಿಂಗ್ ಅಮೌಂಟ್ ಏನೋ ಅದು ಗೌರ್ಮೆಂಟ್ ಇಂದ ಕ್ರೆಡಿಟ್ ಆಗುತ್ತೆ.
ಏನ್ ಒಂದು ಕೃಷಿ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ ಅಂತ. ಹ್ಮ್ ಹ್ಮ್ ಹಾ ಹಾ ಹೌದೌದು.
ಈಗ ಮ್ಯಾಕ್ಸಿಮಮ್ ಏನ್ ಮಾಡ್ತಾರೆ, ಅದರದ್ದು ಲಿಂಕ್ ಕ್ಲಿಕ್ ಮಾಡಿದ್ರೆ ಈಗ ನಾವು ಅದನ್ನ ಮಾಡ್ಕೋಬೇಕು ಅನ್ನೋ ಆಸೆಯಿಂದ ಏನ್ ಮಾಡ್ತಾರೆ, ಪಿ ಎಂ ಕಿಸಾನ್ ಪರ್ಟಿಕ್ಯುಲರ್ಲಿ ರೈತರು ವಿಲೇಜ್ ರಿಲೇಟೆಡ್ ಏರಿಯಾ ಏನಾಗಿದೆ, ಈಗ ಇನ್ನೂ ಎಷ್ಟೋ ಜನಕ್ಕೆ ಅವೇರ್ನೆಸ್ ಇಲ್ಲ ಇದ್ರ ಬಗ್ಗೆ.
ಹ್ಮ್ ಹಾ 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 ಹ್ಮ್ ಹ್ಮ್ ಹ್ಮ್
ಅವ್ರು ಮ್ಯಾಕ್ಸಿಮಮ್ ಏನ್ ಮಾಡ್ತಾರೆ, ಬಂದ ತಕ್ಷಣ ಪಿ ಎಂ ಕಿಸಾನ್ ಅಂದ ತಕ್ಷಣ ಏನೋ ನಮ್ಮ ರೈತರಿಗೋಸ್ಕರನೇ ಮಾಡಿರೋದು ಅಥವಾ ನಮ್ಮ ಗೌರ್ಮೆಂಟ್ ಇಂದ ಕಳ್ಸಿರ್ತಕ್ಕಂಥ ಆ್ಯಪ್ ಅಂತ ತಿಳ್ಕೊಂಡು ಅದನ್ನು ಕ್ಲಿಕ್ ಮಾಡ್ತಾರೆ.
ಹ್ಮ್ ಹಾ ಹ್ಮ್ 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 ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಪ್ರಾಬ್ಲಮ್ ಆಗುತ್ತೆ ಅಂತ.
ಕ್ಲಿಕ್ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕಲಿ ಅದು ಆ್ಯಪಿಕೆ ಫೈಲು ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಆಗುತ್ತೆ.
ಹ್ಮ್ ಹಾ
ಕಂಪ್ಲೀಟ್ ನಿಮ್ಮ ಮೊಬೈಲ್ ಹ್ಯಾಂಗ್ ಆಗುತ್ತೆ, ನಿಮ್ಮ ಡಾಟಾ ಎಲ್ಲ ಅವರು ರಿಟ್ ತಗೋತಾರೆ.
ಹ್ಮ್
ಪ್ಲಸ್ ನಿಮ್ಮ ಅಕೌಂಟಲ್ಲಿ ವಾಟ್ಸಪ್ಪಲ್ಲಿ ಏನೇನು ಅಕೌಂಟ್ ಇರ್ತಾವೋ ಗ್ರೂಪ್ಸು ಪ್ರತಿಯೊಂದು ಗ್ರೂಪ್ಗೂ ಅದು ಆಟೋಮೆಟಿಕಲಿ ಮೆಸೇಜ್ ಸೆಂಡ್ ಆಗ್ತಾನೆ ಇರುತ್ತೆ.
ಹ್ಮ್ ಕಂಪ್ಲೀಟ್ಲಿ ಮೊಬೈಲ್ ಹ್ಯಾಕ್ ಆಗುತ್ತೆ.
ಕಂಪ್ಲೀಟ್ ಮೊಬೈಲ್ ಹ್ಯಾಕ್ ಆಗುತ್ತೆ ಮ್ಯಾಕ್ಸಿಮಮ್ ಟೈಮ್ಸ್.
ಸರ್, ಈಗ ಅದು ಇನ್ ಕೇಸ್ ಈಗ ಗೊತ್ತಿರಲ್ಲ, ಆಗ್ಬಿಡ್ತು, ಕೆಲವು ರೈತರುಗಳಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ ಪಾಪ, ಈಗ ಆಗ್ಬಿಡ್ತು, ಮೊಬೈಲ್ ಹ್ಯಾಕ್ ಆಗೋಯ್ತು.
ಹ್ಮ್ ಹ್ಮ್
ಅವರು ಇದಕ್ಕೆ ನೆಕ್ಸ್ಟ್ ಅದನ್ನ ಫರ್ದರ್ ಏನ್ ಮಾಡ್ಬೋದು ಸರ್? ಅಮೌಂಟ್ ವಾಪಸ್ ತಗೋಬಹುದು ಅಂತ ಅವ್ರು ಏನಾರ ಅನ್ಕೊಂಡು ಇರ್ಬೋದಾ ಅಥವಾ ಆಗದೇ ಇಲ್ಲ ಇದು ಅಂತಾನೆ ಹೇಳ್ಬೋದು?
ಇವಾಗ ಸಪೋಸ್ ಈಗ ಕಂಪ್ಲೀಟ್ ನಾನೀಗ ಜಸ್ಟ್ ಕ್ಲಿಕ್ ಮಾಡಿದ್ದೀನಿ, ನನ್ನ ಮೊಬೈಲ್ ಕಂಪ್ಲೀಟ್ ಈಗ ಯಾಕಾಯಿತು ಅಂತಂದರೆ ಮೋಸ್ಟ್ ಆಫ್ the ಈಗ ನಮ್ಮ ಕೈ ಬರ್ತಕ್ಕಂಥ ಕಂಪ್ಲೇಂಟ್ಸ್ ಅವ್ರು ಏನು ಮಾಡ್ತಾರೆ, ಅವ್ರದ್ದು ಸಿಮ್ಮಲ್ಲಿ ನೆಟ್ವರ್ಕ್ ಬರ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಮ್ಯಾಕ್ಸಿಮಮ್ ಟೈಮ್ ಅವಾಯ್ಡ್ ಮಾಡಿ ವಿತಿನ್ ಒನ್ ಅವರಲ್ಲಿ ಯಾರೂ ಕಾಲ್ ಮಾಡಲ್ಲ ಒನ್ ನೈನ್ ತ್ರೀ ಜೀರೋಗೆ.
ಹ್ಮ್ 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 ಹೌದೌದು. ಹ್ಮ್
ಎಲ್ಲ ಏನು ಮಾಡ್ತಾರೆ, ಒಂದು ವೀಕ್ ಆದಮೇಲೆ ಟೆನ್ ಡೇಸ್ ಆದಮೇಲೆ ಬೇರೆ ಸಿಮ್ ತಗೊಂಡು ಹಾಕೊಂಡು ಆಮೇಲೆ ಬ್ಯಾಂಕಿಗೆ ಹೋಗಿ ಇನ್ಫಾರ್ಮ್ ಮಾಡಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಇವರು ಬೆಸ್ಟ್ ಆಪ್ಷನ್ ಅಂತಂದರೆ ಇಮಿಡಿಯೇಟ್ ಅವ್ರದ್ದು ಮೊಬೈಲ್ ಹ್ಯಾಕ್ ಆಗಿದೆ ಅಥವಾ ಫುಲ್ ಈ ಥರ ಅಪಿಕೆ ಫೈಲಿಂದ ಅವ್ರದ್ದು ಇದಾಗಿದೆ ಅಂತಂದರೆ ವಿತಿನ್ ಅವರು ಇಮಿಡಿಯೇಟ್ ಆಗಿದೆ ಅಂತ ಗೊತ್ತಾಗಿ ಯಾರು ಅಟ್ಲೀಸ್ಟ್ ಯಾರು ಕಾಂಟ್ಯಾಕ್ಟ್ ಮಾಡ್ಕೋಬೇಕು, ಇಲ್ಲ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದ್ರೆ ನಾವು ತಿಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಮಿಡಿಯೇಟ್ ಹೋಗಿ ಅವರಲ್ಲಿ ಯಾವ್ಯಾವ ಬ್ಯಾಂಕ್ ಇದೆ ಆ ಬ್ಯಾಂಕಿಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಡೆಬಿಟ್ ಫ್ರೀಸ್ ಅಥವಾ ಮಾಡಿಸಿದ್ರೆ ಅಕೌಂಟ್ ಫ್ರೀಸ್ ಮಾಡಿಸ್ಕೊಂಡ್ರೆ ಅವ್ರ account bank near by maximum ಅವ್ರ ಅಮೌಂಟ್ನ ಉಳಿಸ್ಕೋಬೋದು.
ಹ್ಮ್ ಹ್ಮ್ ಅಕೌಂಟ್ ಫ್ರೀಸ್ ಮಾಡಿಸೋ. ಹ್ಮ್ ಹಾ ಹಾ
ಏನಾಗುತ್ತೆ ಮೋಸ್ಟ್ ಆಫ್ the ಇದರಲ್ಲಿ ಅವರು ಒಂದು ವೀಕ್ ಫಿಫ್ಟೀನ್ ಡೇಸ್ ಟೈಮ್ ಇರೋದ್ರಿಂದ ಫೈವ್ ತೌಸಂಡು ಟೆನ್ ತೌಸಂಡ್, ಯಾಕೆಂದರೆ ವಿಲೇಜ್ ರಿಲೇಟೆಡ್ ಹಳ್ಳಿಗಳಲ್ಲಿ ಮ್ಯಾಕ್ಸಿಮಮ್ ಅಂದರೆ ಒಂದು ಲಕ್ಷ ಒಂದೂವರೆ ಲಕ್ಷ ಅಷ್ಟೇ ಅಮೌಂಟ್ ಇರುತ್ತೆ.
ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ಓಕೆ, ಮೋಸ್ಟ್ ಆಫ್ the ನಾವು ನೋಡಿರೋ ಕೇಸಸಲ್ಲಿ ಯಾರು ಒಂದೇ ಸಲ ಡ್ರಾ ಮಾಡ್ಕೊಂಡಿರಲ್ಲ, ಫೈವ್ ತೌಸಂಡ್ ಟೆನ್ ತೌಸಂಡ್ ಈ ಥರ ಮಾಡ್ತಾ ಇರ್ತಾರೆ.
ಹೌದು. ಹ್ಮ್ ಹ್ಮ್
ಇಮಿಡಿಯೇಟ್ ಇವ್ರು ಏನು ಮಾಡ್ತಾರೆ, ಬ್ಯಾಂಕಿಗೆ ಭೇಟಿ ಮಾಡಿ ಅದನ್ನು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟು ನಮ್ಮ ಅಕೌಂಟಲ್ಲಿ ಇರ್ತಕ್ಕಂಥ ಇದು ನನ್ನ ಅಕೌಂಟ್ ನಂಬರ್, ಇದನ್ನು ಫ್ರೀಸ್ ಮಾಡಿ ಅಂತ ಫ್ರೀಸ್ ಮಾಡಿಸಿದ್ರೆ ಅವ್ರಿಗೆ ಮ್ಯಾಕ್ಸಿಮಮ್ ಅಮೌಂಟ್ ಸೇವ್ ಆಗುತ್ತೆ.
ಹ್ಮ್ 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 ಸೇವ್ ಆಗುತ್ತೆ.
ಯಾಕೆಂದರೆ ಒನ್ ನೈನ್ ತ್ರೀ ಜೀರೋ ಬಗ್ಗೆ ಅವ್ರಿಗೆ ನಾಲೆಡ್ಜ್ ಇನ್ನೂ ಬಂದಿರಲ್ಲ, ಬಂದರೂ ಡೀಟೇಲ್ಸ್ ಗೊತ್ತಿರಲ್ಲ, ಹೋಗಿದೆ ಇಲ್ಲ ಅಂತ ಗೊತ್ತಿರಲ್ಲ.
ಬಂದಿರಲ್ಲ, ಹೌದು. ಹ್ಮ್ ಹ್ಮ್
ಆಮೇಲೆ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡಿದ್ರೆ ಕೆಲವೊಂದು ಡಾಟಾ ಕೊಡಬೇಕಾಗುತ್ತೆ, ಆ ಲಿಂಕು ಯಾವ್ದು ಲಿಂಕಲ್ಲಿ ಕಟ್ಟಾಗಿದೆ, ಯಾಕಂದ್ರೆ ಇವ್ರ ಮೊಬೈಲ್ ಹ್ಯಾಕ್ ಆಗಿರೋದ್ರಿಂದ ಯಾವುದೇ ರೀತಿ ಡಾಟಾ ತಗೊಳಕ್ಕಾಗಲ್ಲ.
ಹೌದು. ಹ್ಮ್ ಹ್ಮ್ ಹೌದು.
ಆದ್ರಿಂದ ಇವರು ಇಮಿಡಿಯೇಟ್ ಅಟ್ಲೀಸ್ಟ್ ಬ್ಯಾಂಕಿಗೆ ವಿಸಿಟ್ ಮಾಡಿ ಅಲ್ಲಿ ಅವರು ಡಾಟಾಗಳನ್ನ ಕೊಡೋದ್ರಿಂದ ಅವ್ರು ಫ್ರೀಸ್ ಮಾಡಿಸ್ಕೊಳ್ಳೋದ್ರಿಂದ ಅವ್ರ ಅಮೌಂಟನ್ನು ಅವ್ರು ಉಳಿಸ್ಕೋಬೋದು ರೈತರು.
ಹ್ಮ್ ಹಾ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಸೇಫ್ ಆಗುತ್ತೆ ಅಂತ ಹೇಳ್ತೀರಿ.
ಖಂಡಿತ ಖಂಡಿತ ಸೇಫ್ ಆಗುತ್ತೆ.
ಹತ್ತು ನಿಮಿಷದೊಳಗಡೆ ನಾನು ಈಗ ಪಟ್ಟಂತ ಅಮೌಂಟ್ ಕಟ್ ಆಗ್ಬಿಡ್ತು, ತಕ್ಷಣ ನಾನು ನಿಮ್ಮ ಹತ್ರ ಅಥವಾ ಸೈಬರ್ ಕ್ರೈಮ್ಗೆ ಒಂದು ರಿಪೋರ್ಟ್ ಕೊಡ್ತೀನಿ, ಅವಾಗ ಏನ್ ಮಾಡ್ಬೋದು ಸರ್ ತಕ್ಷಣ?
ನಿಮಗೆ ಯಾವುದೇ ರೀತಿ ಬ್ಯಾಂಕ್ ಫ್ರಾಡ್ ಆಗಿದೆ ಅಂತ ಗೊತ್ತಾಗಿದ ತಕ್ಷಣನೇ ನೀವು immediate one nine three zero call ಮಾಡಬೇಕು.
Okay.
One nine three zero call ಮಾಡಿದ್ರೆ ಇಮಿಡಿಯೇಟು ನಾವು ಅಲ್ಲಿ ಬ್ಯಾಂಕಲ್ಲಿ ಏನು ನಿಮ್ಮ ಈ ಥರ ಇರ್ತಾರೋ ಆ ಥರ ರೆಪ್ರೆಸೆಂಟೇಟಿವ್ ಬ್ಯಾಂಕ್ ಅಕೌಂಟ್ ಅಲ್ಲಿ ಇರ್ತಾರೆ.
ಹ್ಮ್
ಆಯಾ ಬ್ಯಾಂಕಲ್ಲಿ ಯಾವ ಬ್ಯಾಂಕಿಂದ ಇದು ಡ್ರಾ ಆಗಿರುತ್ತೋ ಆ ಬ್ಯಾಂಕನ್ನು ಎಲ್ಲಿ ರಿಸೀವ್ ಆಗಿರುತ್ತೋ ಅದನ್ನ ಇದು ಮಾಡಿಬಿಟ್ಟು ಇಮಿಡಿಯೇಟು ಆ ಅಮೌಂಟನ್ನು ಬ್ಯಾಂಕಲ್ಲಿ ಲೀನ್ ಮಾಡ್ತಾರೆ.
ಹ್ಮ್
ಆಗಿರೋದ್ರಿಂದ ನಿಮಗೆ maximum most of the ಟೈಮಲ್ಲಿ ಮ್ಯಾಕ್ಸಿಮಮ್ ಅಮೌಂಟ್ ಚಾನ್ಸಸ್ ಸಿಗೋ ಸಿಗೋ ಚಾನ್ಸಸ್ಸು ವಿತಿನ್ ಟೆನ್ ಮಿನಿಟ್ಸ್ ಎಲ್ಲಾರು ನೀವು one nine three zero call ಮಾಡಿದ್ರೆ ಮ್ಯಾಕ್ಸಿಮಮ್ ನಿಮ್ಮ ಅಮೌಂಟ್ ಹೇಗೆ ಕಳ್ಕೊಂಡಿರುತ್ತೆ ಅದು ಸಿಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಒಟ್ಟು ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಹ್ಮ್ ಓಕೆ.
ಇರುತ್ತೆ ಇದೆ. ಎಲ್ಲಿ ಇನ್ಸ್ಟಾಲ್ ಆಗಿದೆ?
ಒಂದ್ಸಲಿ ಈಗ ಆಲ್ರೆಡಿ ಅಮೌಂಟ್ ಹ್ಯಾಕ್ ಆಗ್ಬಿಟ್ಟು ಅವ್ರ ಅಕೌಂಟಲ್ಲಿ ಖಾತೆಯಲ್ಲಿ ಎಲ್ಲ ಹಣ ಕಟ್ ಆಗ್ಬಿಟ್ಟಿದೆ.
Okay okay
ಈಗ ಅವರು ಅದೇ ಮೊಬೈಲ್ ಯೂಸ್ ಮಾಡ್ತಿದ್ದಾರೆ.
okay
ಮತ್ತೆ ಏನಾರು ಆಗೋ ಚಾನ್ಸಸ್ ಇರುತ್ತಾ ಅಂತ?
ಮೋಸ್ಟ್ ಆಫ್ the data ಏನಿದೆಯೋ ಅದು ಆಲ್ರೆಡಿ ಅವ್ರು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿರ್ತಾರೆ, ಯೂಸ್ ಮಾಡ್ಕೊಳೋ ಚಾನ್ಸಸ್ಸು ಇರುತ್ತೆ ಅಥವಾ ಯೂಸ್ ಮಾಡದೇ ಇರೋ ಚಾನ್ಸಸ್ಸು ಇರುತ್ತೆ.
ಹ್ಮ್
ಆದ್ರಿಂದ ಬೆಸ್ಟ್ ಆಪ್ಷನ್ ಅಂದ್ರೆ ಕಂಪ್ಲೀಟ್ ಅದನ್ನ ಮೊಬೈಲ್ನ ರೀಸೆಟ್ ಮಾಡಿ ಒಂದು ರೀಬೂಟ್ ಏನು ಕಂಪ್ಲೀಟ್ ಅದನ್ನ ಇದು ಫಾರ್ಮ್ಯಾಟ್ ಮಾಡಿದ ಮೇಲೆ ಮತ್ತೆ ಯೂಸ್ ಮಾಡೋದು ಬೆಸ್ಟ್ ಅದಕ್ಕೆ.
ಹ್ಮ್ ಬೆಸ್ಟ್ ಅಂತ ಹೇಳ್ತೀರಾ.